ಕುಮಾರಸ್ವಾಮಿಯ ಬಗ್ಗೆ ಜಮೀರ್ ಕರಿಯಾ ಹೇಳಿಕೆಯ ಬಳಿಕ ಬದಲಾಯಿತ ಚಿತ್ರಣ. ಚನ್ನಪಟ್ಟಣದಲ್ಲಿ ಎರಡೂ ಕಡೆಯೂ ಕೂಡ ಸಮಬಲದ ಹೋರಾಟ ಅಂತ ಯೋಗೇಶ್ವರ್ ಹೇಳ್ತಾರೆ. ಇದು ನನ್ನ ರಾಜಕೀಯ ಜೀವನದ ದೊಡ್ಡ ಚುನಾವಣೆ ಅಂತ ಸಿಪಿವೈ ಹೇಳಿರೋದು. ಈ ಚುನಾವಣೆ ಇಷ್ಟೊಂದು ತೀವ್ರತೆ ಪಡೆಯುತ್ತೆ ಅಂತ ಅಂದುಕೊಂಡಿರಲಿಲ್ಲ. ರಾಜಕೀಯದ ದೈತ್ಯ ನಾಯಕ ದೇವೇಗೌಡರು ಮೊಮ್ಮಗನ ಗೆಲ್ಲಿಸಲು ಶಪಥವನ್ನ ಮಾಡಿದ್ರು. ಕೇಂದ್ರ ಸಚಿವ kumaraswamy ಪುತ್ರನನ್ನ ಗೆಲ್ಲಿಸಿ ಕ್ಷೇತ್ರ ಉಳಿಸಿಕೊಳ್ಳಲು ಹೋರಾಟವನ್ನ ಮಾಡಿದ್ರು. ಎರಡೂ ಕಡೆಯೂ ಕೂಡ ಸಮಬಲದ ಹೋರಾಟ ಇದೆ ಅಂತ ಕಾಂಗ್ರೆಸ್ನ ಅಭ್ಯರ್ಥಿ ಯೋಗೇಶ್ವರ್ ಅವರು ಹೇಳಿರೋದು. ಕುಮಾರಸ್ವಾಮಿಯ ಬಗ್ಗೆ ಜಮೀರ್ ಕರಿಯಾ ಅನ್ನುವಂಥ ಕಾಲ ಅನ್ನುವಂಥ ಶಬ್ದವನ್ನೇನು ಬಳಕೆ ಮಾಡಿಕೊಂಡ್ರು, ಅಲ್ಲಿಂದ ಚಿತ್ರಣ ಬದಲಾಯ್ತಾ.
ಅನ್ನೋದಕ್ಕಿಂತ ಹೆಚ್ಚಾಗಿ ಅನಿವಾರ್ಯ ಇತ್ತು ನನಗೆ ಇವತ್ತು ಕಾಂಗ್ರೆಸ್ಗೆ ಬರ್ತಕ್ಕಂಥ ಅನಿವಾರ್ಯ ಸ್ಥಿತಿಯನ್ನು ಮೊನ್ನೆ kumaraswamy ಅವರು ನಿರ್ಮಾಣ ಮಾಡಿದರು. ನಾನು ಅನಿವಾರ್ಯವಾಗಿ ನಾನು ಕಟ್ಟಿದಂಥ ಪಾರ್ಟಿನ ಬಿಟ್ಟುಬಿಟ್ಟು ಇವತ್ತು ನನ್ನ ಮೂಲ ಪಕ್ಷ ಕಾಂಗ್ರೆಸ್ಗೆ ಬರಬೇಕಾಗಿ ಬಂತು. ಆ ಥರ ಏನಿಲ್ಲ, ಕಾಂಗ್ರೆಸ್ಸು ಸಂಘಟಿತವಾದಂಥ ಹೋರಾಟ ನಾವು ಮಾಡಿದ್ದೀವಿ. ಆದರೆ ಕಳೆದ ಎರಡು ಚುನಾವಣೆಗಳ ಫಲಿತಾಂಶವನ್ನು ನೋಡಿದರೆ ಕಳೆದ ಒಂದು ಹದಿನೈದು ವರ್ಷದಿಂದ ಇಲ್ಲಿ ಕಾಂಗ್ರೆಸ್ ಅಸ್ತಿತ್ವ ಇಲ್ಲ, ಕಳೆದ ಇಪ್ಪತ್ತು ವರ್ಷಗಳಿಂದನೇ ಇಲ್ಲ. ನಾನು ಗೆದ್ದುದು ಬಿಟ್ಟರೆ ಕಾಂಗ್ರೆಸ್ಸಿಂದ, ಅದಾದ ನಂತರ ಕಾಂಗ್ರೆಸ್ನ ಅಭ್ಯರ್ಥಿ ಯಾರೂ ಇಲ್ಲಿ ಗೆದ್ದಿಲ್ಲ. J D S versus B J P ಅನ್ನೋ ಥರನೇ ಬಂತು. ಹಾಗಾಗಿ ಕಾ ಕಾಂಗ್ರೆಸ್ನ ಅಸ್ತಿತ್ವದ ಕೊರತೆ ಈ ಸಾರಿ ಸಂಘಟಿತ ಹೋರಾಟ ಇದೆ, ನೋಡೋಣ ಏನಾಗುತ್ತೆ ಅಂತೇಳಿ ಜನ ತೀರ್ಮಾನ ಮಾಡಬೇಕು. ಕಾರ್ಯಕರ್ತರಲ್ಲಿ ಆ ಸಮನ್ವಯ ಮಾಡ ಮಾಡೋ ಪ್ರಯತ್ನ ನಮ್ಮೆಲ್ಲ ನಾಯಕರು ಮಾಡಿದ್ರು, ಕಾಂಗ್ರೆಸ್ ನಾಯಕರೆಲ್ಲ ಹೇಳಿದ್ರು. ಆದರೆ ಎರಡೂ ತದ್ವಿರುದ್ಧ ಮನಸ್ಥಿತಿಯ ಕಾರ್ಯಕರ್ತರಿದ್ದರು. ಈಗ ಬಿ ಜೆ ಪಿಯಿಂದ ನನ್ನ ಬೆಂಬಲಿಗರು ಬಿ ಜೆ ಪಿ ಜೊತೆಲಿ ಗುರುತಿಸ್ಕೊಂಡಿದ್ವಿ. ಆಮೇಲೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಎನ್ ಡಿ ಎ ಜೊತೆಲಿ ಕೆಲಸ ಮಾಡಿದ್ವಿ, ಜೆ ಡಿ ಎಸ್ ಜೊತೆಲಿ ಕೆಲಸ ಮಾಡಿದ್ವಿ. ಪುನಃ ಈ ಚುನಾವಣೆಯಲ್ಲಿ ಅವರೊಂದು ಒಂಥರ I P L match ಥರ ಆಟಗಾರರು ಟೀಮಿಂದ ಟೀಮಿಗೆ ಬದಲಾಯಿಸ್ತಾರಲ್ಲ, ಹಂಗೆ ನಮ್ಮದು ಇದೊಂಥರ ಈ ಚುನಾವಣೆ ಹೋದ ಸಾರಿ ಬೇರೆ ಟೀಮು. ಇದೇ ನಾವು ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ಎನ್ ಡಿ ಎ ಅಭ್ಯರ್ಥಿ ಪರವಾಗಿ ಕೆಲಸ ಮಾಡಿದಾಗ ಇವರೆಲ್ಲ ವಿರೋಧವಾಗಿದ್ದರು. ಪುನಃ ಇವ್ರ ಪರ ಇವತ್ತು ಜೊತೆ ಸೇರ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ, ಎನ್ ಡಿ ಎ ಪರ ಕೆಲಸ ಮಾಡಿದಾಗ ವಿರುದ್ಧವಾಗಿದ್ದಾರೆ. ಒಂದು ರೀತಿ ವಿಚಿತ್ರ ಸನ್ನಿವೇಶ, ನೋಡಬೇಕು ಮತದಾರರ ನಿರ್ಣಯ ತೀರ್ಮಾನ. ಇಲ್ಲ, ಆ ಥರ ಇಲ್ಲ, ನನಗೆ ಅದು ಒಳ್ಳೆಯ ಭಾವನೆ ಇದೆ. ಆಡಳಿತ ಪಕ್ಷ ಇದೆ, ಗ್ಯಾರಂಟಿಗಳು ಕೈ ಹಿಡಿದಿದೆ, ಅವ್ರು ಮಾಡ್ತಕ್ಕಂಥ ಅದೇ ಹೇಳಿಲ್ವ. ಈಗ ಈ ಸರ್ಕಾರದ ಇದೊಂದು ಪ್ರಿಪ್ರೇಟರಿ ಎಕ್ಸಾಮಿನೇಷನ್ ಅಂತೀವಲ್ಲ, ಹಂಗೆ ಈ ಸರ್ಕಾರದ ಯೋಜನೆಗಳು, ಅವರ ಗ್ಯಾರಂಟಿಗಳು, ಅದಕ್ಕೆಲ್ಲ ಪೂರಕವಾಗಿ ಈ ಚುನಾವಣೆ ರಿಸಲ್ಟು ಅದೆಲ್ಲ ಸರಿ ತಪ್ಪು ಅನ್ನೋದನ್ನು ತೀರ್ಮಾನ ಮಾಡುತ್ತೆ.
ಸೊ ಯೋಗೇಶ್ವರ್ ಅವರು ಈ ಮಾತುಗಳನ್ನ ಆಡಕ್ ಶುರು ಮಾಡಿದಾಗ ಹಲವರು ಚರ್ಚೆಗೆ ಎಡೆ ಮಾಡಿ ಕೊಡ್ತಾರೆ ಇವರು ಅಂತ ಅನಿಸ್ಬಿಡುತ್ತೆ. ಏನು, ಯಾಕೋ ಹತಾಶೆ ಮಾತನಾಡ್ತಾ ಇದ್ದಾರಲ್ವಾ ಅಂತ ಹೇಳಿ ಏನಾಗಿದೆ ಅದರ ವಿಚಾರಗಳನ್ನು ಅವ್ರು ಚರ್ಚೆ ಮಾಡ್ತಾ ಇದ್ದಾರೆ. ಅವರಿಗೆ ಈಗಲೇ ಹೆಂಗ್ ಗೊತ್ತಾಗುತ್ತೆ, ಇಪ್ಪತ್ತ್ಮೂರಕ್ಕೆ ಅದು ಫಲಿತಾಂಶ ಗೊತ್ತಾಗುತ್ತೆ. ಬಟ್ ಅಭ್ಯರ್ಥಿಗಳು ಮತ್ತೆ ಆ ಪಕ್ಷಗಳಿಗೆ ಒಳಸುಳಿವು ಗೊತ್ತಾಗ್ಬಿಟ್ಟಿರುತ್ತೆ, ಯಾವುದು ಪ್ಲಸ್ ಆಗಿದೆ, ಯಾವುದು ಡ್ಯಾಮೇಜ್ ತಂದು ಕೊಟ್ಟಿದೆ. ಅದನ್ನೇ ಅವ್ರು ಹೇಳ್ತಾ ಇದ್ದಂಥ ವಿಚಾರಗಳು, ಯಾವುದು ಪ್ಲಸ್ ಆಗಿದೆ ಅಂತ ಹೇಳಿ. ಜಮೀರ್ ಅವರು ಹೇಳಿದಂಥ, ಮಾನ್ಯ ಸಚಿವರು ಜಮೀರ್ ಅಹಮದ್ ಖಾನ್ ಅವರು ಹೇಳಿದಂಥ ಕಾಲಿಯಾ ಅನ್ನುವಂಥ ಶಬ್ದ ಏನಿದೆ, ಬಳಕೆ ಮಾಡಿರುವಂಥ ಶಬ್ದ, ಅದು ಮುಸ್ಲಿಂ ಓಟ್ಗಳನ್ನು ಕನ್ಸೋಲ್ಟ್ ಮಾಡೋಕ್ಕಾಯ್ತು. ಆದರೆ ಅದೇ ಇನ್ನೊಂದು ಕಡೆಗೆ ವಿರೋಧಕ್ಕೆ ಕಾರಣ ಆಯಿತು ಅಂತ ಹೇಳಿದ್ದಾರೆ.